Twenty point two twenty five
అంటే ఎంత సిస్సా?
ಜಾಸ್ತಿ ಮೇಡಮ್ಗೆ ಚಿನ್ನದ ಬರ್ತಿದೆ.
ಸಿಸ್ಸಾ? ఎంత?
ಅವನು ಅವನು
ಸಿಸ್ಸಾ. ಅದು ಅರ್ಧಕ್ಕೆ ಅರ್ಧ.
ಒಂದು ಲಕ್ಷ ನಾಲ್ಕು ಸಾವಿರ ಹಿಡಿದು.
Five point nine minus
ನೋಡಿ, ಐದು ಗ್ರಾಮಲ್ಲಿ ಬೇಕು. ನಾಳೆ
ಬರೀ ಹದಿನೈದು ವರ್ಷ ಕೇವಲ.
ಹಾಯ್ ಮಚಸ್ and ಮಚೀಸ್, welcome to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಚಿನ್ನ ಪರ್ಚೇಸಿಂಗ್ ಡೇ ಅಂದ್ಬಿಟ್ಟು ಒಂದು ಲಾಗ್ನ ಮಾಡ್ತಾಯಿದ್ದೀನಿ. ಸೊ ನಾನು ಒಂದು ಚಿನ್ನ ಕ ತಗೊಳ್ಳೋದಕ್ಕೋಸ್ಕರ ಒಂದು ಜ್ಯುವೆಲರ್ಸ್ಗೆ ಹೋಗ್ತಾ ಇದ್ದೀನಿ. ಸೊ ಆ ಜ್ಯುವೆಲರ್ಸ್ ಬಂದುಬಿಟ್ಟು ನಿಮಗೆ ಆಲ್ಮೋಸ್ಟ್ ಗೊತ್ತಿದೆ, ಯಾಕಂತೇಳಿದ್ರೆ ನಾನು ಜಾಸ್ತಿ ಲಾಗ್ನ ಆ ಜ್ಯುವೆಲರ್ಸ್ ಶಾಪಲ್ಲೇ ಮಾಡಿರ್ತೀನಿ, ಕಾವೇರಿ ಜ್ಯುವೆಲರ್ಸ್. ಸೊ ನಾನೊಂದು ಎರಡು ವಾಲೆ ತೊಗೋಬೇಕು. ಸೊ ಇದಕ್ಕೆ ಕೊಡ್ತಾ ಕೊಡಿಸ್ತಾ ಇರೋದು ವಾಲೆಯನ್ನು ನನ್ನ ಒಂದು ಹಸ್ಬೆಂಡ್. ಸೊ ಅದಕ್ಕೋಸ್ಕರ ಅವರ ಒಂದು ಪ್ರಯುಕ್ತವಾಗಿ ನಾನು ತೊಗೊಳಕ್ಕೆ ಹೋಗ್ತಾ ಇದ್ದೀನಿ. ಇನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ನಿಮ್ಮ ಟ್ರಾನ್ಸ್ಜೆಂಡರ್ ರಶ್ಮಿಕಾ ಅಲಿಯಾಸ್ ರಕ್ಷಾ, ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ, ಯಾವಾಗಲೂ ಪಟ್ಪಟ ಅಂತ ಮಾತಾಡ್ತೀನಿ. ನಿಮಗೆ ಯಾವುದೇ ರೀತಿಯಲ್ಲೊಂದು ನೋವಾಗದೇ ರೀತಿ ಸೊಲ್ಯೂಷನ್ ಕೊಡ್ತೀನಿ. ಏನೇ ಇದ್ದರೂ ನನ್ನ ಜೊತೆ ಶೇರ್ ಮಾಡಿ ಅಂತ ಹೇಳ್ತೀನಿ. ನನ್ನ ನಂಬರ್ ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಖಂಡಿತವಾಗ್ಲೂ ಎತ್ಕೊಳ್ಳಿ, ಕಾಲ್ ಮಾಡಿ, ನಿಮ್ಮ ಸಮಸ್ಯೆಯನ್ನು ನನ್ನ ಜೊತೆ ಶೇರ್ ಮಾಡಿ. ನಿಮ್ಮ ಅಕ್ಕ, ತಂಗಿ, ವೆಲ್ವಿಷರ್, ಗೈಡ್, ಫ್ರೆಂಡ್ ಏನು ಬೇಕಾದ್ರೂ ಅನ್ಕೋಬೋದು. ಅಮ್ಮನಾಗಿನೂ ನಾನು ನಿಮ್ಮನ್ನು ಟ್ರೀಟ್ ಮಾಡ್ತೀನಿ ಅನ್ನೋದಾದರೆ ನಾನು welcome ಅಂತ ಹೇಳ್ತೀನಿ. ಎಲ್ಲರಿಗೂ ನಡುವೆ ತುಂಬ ಹೃದಯದ ಧನ್ಯವಾದಗಳು. Welcome to my YouTube channel. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಟಪಟ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೀಗೇನೇ ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಚಿನ್ನ ಖರೀದಿ ಮಾಡೋದಕ್ಕೆ ತುಂಬ ಪೇಷನ್ಸ್ ಬೇಕು. ಜೊತೆಗೆ ಬಂದುಬಿಟ್ಟು ಇವತ್ತಿನ ಏನಕ್ಕೆ ಚಿನ್ನನ ನೀವು ಇದು ಮಾಡಿ ಪರ್ಚೇಸ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಇನ್ನು ಈ ವರ್ಷದ ಎಂಡ್ ಒಳಗಡೆ, ಡಿಸೆಂಬರ್ ಒಳಗಡೆ ಡಿಸೆಂಬರ್ ಒಳಗಡೆ ಚಿನ್ನದ ರೈಟ್ ಬಂದು ಎಷ್ಟಾಗ್ಬೋದು ಅಂದಾಜು ನೀವು ಗೆಸ್ ಮಾಡಿ ಹೇಳಿ. ನಾನು ಕರೆಕ್ಟ್ ಪಿಕ್ಚರ್ ನಿಮಗೆ ಹೇಳ್ತಾ ಹೋಗ್ತೀನಿ. ಚಿನ್ನದ ರೈಟ್ ಎಕ್ಸಾಕ್ಟ್ಲಿ ಎಷ್ಟಾಗತ್ತೆ ಅಂತ ನೀವೇನಾದರೂ ಗೆಸ್ ಮಾಡಿದ್ರೆ ನಾನು ನಿಮಗೆ ಫ್ರೀಯಾಗಿ ಒಂದು ಫ್ರೀಯಾಗಿ ಒಂದು ಏನೋ ಒಂದು ಗಿಫ್ಟ್ ಕೊಡ್ತೀನಿ. ಚಿನ್ನ ಕೊಡ್ಸೋಕ್ಕಾಗಲ್ಲ ರೀ. ಚಿನ್ನ ಎಷ್ಟು ಗ್ರಾಮ್ ಇದೆ ಇವಾಗ ಅಂದರೆ ಅಂದಾಜು ಆರು ಸಾವಿರದ ಚಿಲ್ಲರೆ ಇರ್ಬೋದು, ಆರು ಸಾವಿರದ ಒಂಬೈನೂರು ತೋರಿಸ್ತಾ ಇದೆ. ಸೊ ಸಮಥಿಂಗ್ ಸಮಥಿಂಗ್ ಇರ್ಬೋದು. ಬಟ್ ಅಲ್ಲಿ ಹೋಗಿ ನೋಡಿದ್ಮೇಲೆ ನಮಗೆ ಗೊತ್ತಾಗುತ್ತೆ ಎಷ್ಟಿದೆ, ಏನು ಎತ್ತ ಚಿನ್ನದ ರೈಟು ಅಂತ ನಮ್ಗೆ ಗೊತ್ತಾಗುತ್ತೆ. ಸೊ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪಟ್ ಪಟ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮ್ಮ ಜೊತೆಗೆ ಇನ್ನೂ ಆ ಜ್ಯುವೆಲರಿ ಶಾಪಲ್ಲಿ ಯಾವ್ಯಾವ ಕಲೆಕ್ಷನ್ಸ್ ಇದೆ ಎಲ್ಲ ನಿಮಗೆ ತೋರಿಸ್ತಾ ಹೋಗ್ತೀನಿ. ಖಂಡಿತ ಮಿಸ್ ಮಾಡದೆ ಒಂದೇ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಖಂಡಿತವಾಗ್ಲೂ ನೋಡಿ. ಬನ್ನಿ, welcome to my YouTube channel.
ಏಳು ವರ್ಷಕ್ಕೆ ತೊಂಬತ್ತು ಸಾವಿರ ಅಲ್ಲೇ ಲೆಕ್ಕದಲ್ಲಿ ವೇಸ್ಟೇಜ್ ನಾನು ಅಲ್ಲೇ ಬರೀತಿದ್ದೆ, ಪ್ಲಸ್ ವೇಸ್ಟೇಜ್ ಅಲ್ಲೇ ಹಾಕ್ಬೇಕು.
ನಾನೇನು ಹಾಕಿಲ್ಲಪ್ಪ.
ಇದೆ.
ಲೆಕ್ಕನೇ ಅಲ್ವೇ ಅಲ್ಲ ಇದು ನಿಮ್ ಲೆಕ್ಕ ನಾನು ಕೊಡ್ ದುಡ್ಡು ಬಂತಲ್ಲ ನಿಮ್ಗೆ, ದುಡ್ಡು ಬಂತಲ್ವಾ?
ಕೌಡಿ
ಸಂಜೆ ಒಂದು ಬೇಜಿದ್ದಲ್ಲ ಚಿನ್ನ
ಯಾರನ್ನು
ನಮಗೂ ಇದು ಒಂದ್ ವಾರದ ಇನ್ನೊಂದು ಒಂದ್ ತಿಂಗಳಲ್ಲಿ ಹೋಗ್ಬಿಡುತ್ತೆ.
ಇರ್ತದೆ, ಎಲ್ಲ ಹೋಗಲ್ಲ, ಅಲ್ಲೇ ಇರ್ತದೆ ನಿಮ್ಮ ಹತ್ರನೇ.
ಇಲ್ಲ ಇಲ್ಲ ಇಲ್ಲ.
ನಿಮ್ಮ ಹತ್ರನೇ ಇರ್ತದೆ.
ಐದು ಸಾವಿರ ಕಟ್ರೆ ಐದು ಸಾವಿರ, ಹತ್ತು ಸಾವಿರ.
ಸರಿ ಬಂದಿರೋದಕ್ಕೆ ಆ- ಅವತ್ತಿಗೆ ಈ ಒಂದ್ ಗಿಫ್ಟ್, ಇವತ್ತಿಗೆ ಒಂದ್ ಗಿಫ್ಟ್.
ನಿಮ್ಮ ಹತ್ರ ಜಾಸ್ತಿ ತಗೊಂಡ್ರೆ ನಿಮ್ಮ ಹೆಸರು ಜಮಾ ಮಾಡ್ಕೊಂಡು ಇರ್ತೀನಿ ತಲೆ ಕೆಡಿಸ್ಕೊಬೇಡಿ. ಜಾಸ್ತಿ ಇಟ್ಕೊಂಡು ಇಲ್ಲೇ ಇರ್ತದೆ, ಎಲ್ಲೋಗಲ್ಲ.
ಏನು? ಹ? ಅಲ್ಲ, ಅದೇನು ಲೈಟ್ ಬಾಕ್ಸ್ ಕೊಡ್ರಿ, ನಮ್ಮ ಮದ್ವೆ ಗಿಫ್ಟ್
ಚೆನ್ನಾಗಿದೆ.
ಹ್ಮ್ ಚೆನ್ನಾಗೈತೆ ಕಣಮ್ಮ.
ಕೊಡ್ರಿ, ಮದ್ವೆ ಕೊಡೋದು.
ಆಕ್ಚುಲಿ ಪೆಟ್ರೋಲ್ ಕೊಡ್ರಿ.
ಹಳೇ ಕಾಲದ ನೋಡಿ,
ಓಕೆ ಓಕೆ.
ಪ್ರತಿಯೊಬ್ಬರ ಮನೇಲಿ ಇರ್ತಿತ್ತು ಈ ಡಿಸೈನ್ ಅವಾಗ. ತಗತೀನಿ ಎಲ್ಲ ಮಸ್ತ್ ಇದೊಂದು ಟೈಮಲ್ಲಿ.
ಹಲೋ.
ನೋಡು, ಐದು ಗ್ರಾಮಲ್ಲಿ ಬೇಕು.
ಏನಿದೆ? Twenty point two twenty five twenty point two thirty six
అంటే ಸಿಸ್ಸ ಸಿಸ್ಸ
ಹತ್ತು ಜಾಸ್ತಿ ಮೇಡಮ್ಗೆ ಚಿನ್ನ ಚಿನ್ನ ಬರ್ತಿದೆ.
ಅವನು ಅವನು ನನ್ನ ಅದಕ್ಕೆ ಅವಾಗೆಲ್ಲ ಅಷ್ಟು ತೊಗೊಂಡೋದೆ ನಾನು.
ಹ್ಮ್ ಸಿಸ್ಸ.
twenty point two thirty one.
ಹ್ಞೂ Pavan ಆದರೆ ನಮ್ಗೆ ತೋರಿಸಿ, ಅವ್ರದ್ದು ಆಯಿತಾ?
Okay.
ಆಯ್ತು.
ಒಡವೆ ತುಂಬ ಚೆನ್ನಾಗಿದೆ. ಸೊ ಸುಮಾರು ಸೆಲೆಕ್ಟ್ ಮಾಡಿದೆ. ಅದರಲ್ಲಿ ಕೆಲವೊಂದು ಚೆನ್ನಾಗಿದೆ, ಕೆಲವೊಂದು ಡಿಸೈನ್ ಇಷ್ಟ ಆಗ್ತಾ ಇರಲಿಲ್ಲ. ಕೊನೆಗೆ ಬಂದ್ಬಿಟ್ಟು ಲಕ್ಷ್ಮೀ ವಾಲೆ ಮತ್ತು ಇನ್ನೊಂದು ಆ್ಯಂಟಿ ಬಿಟ್ ಆ್ಯಂಟಿ ಪೀಸ್ದು ಒಂದು ಎರಡು ಮೂರು ತೊಗೊಂಡೆ. ಕೆಲವೊಂದು ಪಾಲಿಷ್ ಕೊಡಬೇಕಿತ್ತು, ಅದನ್ನು ಅದು ಪಾಲಿಷ್ ಕೊಟ್ಬಿಟ್ಟು ಬಂದೆ.
ಮಾತಾಡ್ತಾರೆ, ಬರ್ತೀವಿ, ವಿಡಿಯೋ ಮಾಡ್ತಾರೆ, ಮಾತಾಡ್ತಾರೆ. ಕೂಡ ನಾನು ಮಾಡ್ತೀನಿ.
ठीक है. अरे वो कौन से ना तीस रुपये लगेगा, ठीक है, किधर लगा, किधर लगा?
ನಿಮ್ಮ ಬಟ್ಟೆ
ಒಂದು ತಿಂಗಳಲ್ಲಿ ಮೂರು ಸತಿ ಬರೋರು ರೆಗ್ಯುಲರ್ ಕಸ್ಟಮರ್.
ಅದಕ್ಕೆ ವಾರ ವಾರ ಬರ್ತಾರೆ.
ರಮ್ಯಾ
ಅದಕ್ಕೆ ಬರ್ತಾ ಇರ್ಬೇಕು, ಚಿನ್ನದ ಮೇಲೆ ಚಿನ್ನ ತಗೋತಾ ಇರ್ಬೇಕು.
ಆಮೇಲೆ ತಿರ್ಗಾ ಒಂದು ಹತ್ತು ಚೀಟಿ ತಗೊಂಡವಳೆ ಐದು ಲಕ್ಷ ತಗೊಳ್ಳಿ. ನೀನು ನಡೆಸಿ ಐದು ಲಕ್ಷ ಹತ್ತು ಲಕ್ಷ ನಡೆಸ್ಕೊಂಡು ನಮ್ಮನ್ನು ಹಾಕೊಂಡು
ಚೀಟಿ ನಡ್ಸೋದೇ ಇಲ್ಲ.
ಅವರೇ ಒಂದು ಗೋಲ್ಡ್ ಬಿಸ್ನೆಸ್ ಮಾಡೋರು.
ಗೋಲ್ಡ್ ಬಿಸ್ನೆಸ್ ಮಾಡೋದು ಅಲ್ಲಾಡಿಸ್ಬೇಡ ಅಲ್ಲಿ.
ದಿನಕ್ಕೆ ದಿನಕ್ಕೆ ಏರಿಸ್ ದಿನ ದಿನ ಏರ್ತೈತೆ ಅವ್ರದ್ದು.
ನೋಡಿ, ದಿನ ದಿನ ದುಡ್ಡು ಮಾಡ್ತಾರೆ ಬಡವ್ರನ್ನ ನೋಡಿ ಸ್ವಲ್ಪ.
ಹೇಳಲ್ಲ ಬಿಡು. ನಿಂಗೆಲ್ಲ ನಿಜ, ನಾನು ನಂಬ್ತೀರೋ ಇಲ್ಲೋ, ನಾನು ನಿಜ ಬೇರೆ ನೋಡಿ ತೊಂಬತ್ತೊಂದು ಸಾವಿರ ಕಮ್ಮಿನೇ ಕೊಡಲ್ಲ.
ಈಗ ಎಷ್ಟು ಫೈನಲ್ ಹೇಳ್ಬಿಡು, ರೌಂಡ್ ಮಾಡಿ.
ಯಾರಿಗೆ? ಏ ಅಷ್ಟೇ, ಎಂಬತ್ತ ನಾಲ್ಕು ಸಾವಿರ ರೂಪಾಯಿ ಹಾಕಿದ್ದೀನಿ, ಆಯಿತು.
ಹಾಂ,
ಅದ್ರಲ್ಲಿ ಫೋಟೋ ಕರೆಕ್ಟಾಗಿ ಬರ್ತಾ ಇಲ್ಲ, ಫೋಟೋ
ಎಂಬತ್ನಾಲ್ಕೂವರೆ ಫಿಕ್ಸ್.
ಕೊಟ್ಬಿಡು ಅಷ್ಟೇ, ಮುಗೀತಲ್ಲ ಮಾತು.
ತಿರ್ಗಿಸೋದು ವಾಲೆ.
ಕೊಡ ಕೊಡ ಸ ಸ ಸ ಅಂದ್ಬಿಟ್ರು. ಅವಳು ಹಾಕಿದಾಳೆ ಒಂದು ಐದು ಇಪ್ಪತ್ತು.
ಈ ಒಂದು ಹ್ಯಾಂಗಿಂಗ್ಸ್ ಬಂದು ಟ್ವೆಂಟಿ ಗ್ರಾಮ್ಸ್ ಇದೆ. ಇದು ಕಾವೇರಿ ಜ್ಯುವೆಲರ್ಸಲ್ಲಿ ಸಿಗುತ್ತೆ. ಏನಾದರೂ ಆರ್ಡರ್ಸ್ ಕೊಡ್ತೀನಿ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಕೊಡ್ಬೋದು.
ಹತ್ತೊಂಬತ್ತು ವರ್ಷ ಮುಕ್ಕಾಲು ಕೆ ಜಿ ಒಡವೆನ ನಾನು ನಡಿಬೇಡ ಕಣೆ.
ನಾನು ಕೊಟ್ಟಿದ್ದೀನಿ ಅಷ್ಟು ದುಡ್ಡು ಅಂತ.
ಆ ಹುಡುಗನ್ ತೋರಿಸ್ಬಿಟ್ಟಿದ್ದೀನಿ, ಇವನೇ ನಂಗೆ ಗಿಫ್ಟ್ ಕೊಟ್ಟಿದ್ದು ನೋಡ್ರಿ ಅಂತ. ನಾನು ವಾಯ್ಸೆಲ್ಲ ಹಾಕಲ್ಲ.
ಕೊಳವೆ ಸಿಕ್ಕಾಪಟ್ಟೆ.
ಚುಮ್ಕಿ ಚೆನ್ನಾಗಿದೆ, ಚುಮ್ಕಿ ಅದು ಚುಮ್ಕಿ
ಹ್ಞೂ
ಹಾಂ,
ಚೆನ್ನಾಗಿದೆ.
ನಾಳೆ ಮಧ್ಯಾಹ್ನ
ಬರೀ ಹದಿನೈದು ವರ್ಷ ಕೇವಲ
ಸಂಜೆ ಮೇಲೆ
ಸ್ವಲ್ಪ ಡಿಸ್ಕೌಂಟ್ ನಿಮಗೆ, ಹಳೆದಾರ್ಗೂ ಸೇರಿಸಿ ಹೊಸದಾರು ಸೇರಿಸಿ.
ಪೂಜೆ ಮಾಡೋದು. ನಮ್ಮ ಪಾವನ.
ಒಳ್ಳೇದಾಗಲಿ, ಚಿನ್ನದ ಮೇಲೆ ಚಿನ್ನ ಬರ್ತಾ ಇರಲಿ.
Thank you. ಇನ್ನು ಎಷ್ಟು? Twenty something, twenty one twenty ನೀನು ಏಯ್ಟ್ ಅಂದರೆ ನಾನು ಅಂತೀನಿ.
Twenty eight twenty eight.
ಸರಿ, ಬಿಲ್ ಕೊಡ್ತೀನಿ ನಿಮ್ಮ ಹತ್ರ.
ಹಾಂ.
ಈ ಒಂದು ಒಡವೆನ ತೊಗೊಂಡು ತೊಗೊಂಡೆ, ಎರಡು ಎರಡು ವಾಲೆಗಳು. ಇದು ನನ್ನ ಹಸ್ಬೆಂಡ್ ಕೊಡಿಸಿರೋವಂಥದ್ದು ಇದು ಗಿಫ್ಟು. ಸೊ ಎಲ್ಲರೂ ಕೇಳ್ತಾನೆ ಇದ್ರಿ, ಯಾರು ಕೊಡಿಸಿರೋದು ಯಾರು ಕೊಡಿಸಿರೋದು ಅಂತ. ಯಾರಾದರೂ ಕ್ವಶನ್ ಹಾಕಿದ್ರೆ ಖಂಡಿತವಾಗ್ಲೂ ಇದು ನನ್ನ ಹಸ್ಬೆಂಡ್ ಗಿಫ್ಟು. ನನ್ನ ಹಸ್ಬೆಂಡ್ ತುಂಬ ದಿನದಿಂದ ಕೊಡಿಸ್ಬೇಕು ಕೊಡಿಸ್ಬೇಕು ಅಂತಿದ್ರು. ಸೊ ಕೊಡ್ಸೋಕ್ಕಾಗಿರಲಿಲ್ಲ. ಸೊ ಅದಕ್ಕೋಸ್ಕರ ಕೊಡಿಸಿದ್ರು. Thank you so much. ಯಾಕಂತ ಹೇಳಿದ್ರೆ ತುಂಬ ಜನಕ್ಕೆ ಖುಷಿ ಅನಿಸಿದೆ ನನ್ನ ಒಂದು ವೀಡಿಯೋಸ್ಗಳು. ತುಂಬ ಜನ ಒಂದು ಹೊಗಳಿ ಮಾತಾಡ್ತಾ ಇದ್ದಾರೆ, ತುಂಬ ಜನ ಫೋನ್ ಮಾಡಿದರು. ತುಂಬ ಧನ್ಯವಾದಗಳು. ಯಾಕಂತ ಹೇಳಿದ್ರೆ ತುಂಬ ಜನಕ್ಕೆ ಇಂಪ್ರೆಸ್ ಅಂದರೆ ಅವ್ರಿಗೊಂದು ಲೈಫಲ್ಲಿ ಏನೋ ಒಂಥರ ಅಚೀವ್ಮೆಂಟ್ಗೆ ನನ್ನ ನಾನು ನಾನು ಕಾರಣ ಅನ್ನೋ ಥರ ಮಾತಾಡಿದ್ರು. ತುಂಬ ಖುಷಿ ಅನಿಸುತ್ತೆ. ಧನ್ಯವಾದಗಳು. ಇವತ್ತು ಹೇಗಿತ್ತು ಈ ಒಂದು jewellery shop day, jewellery shop day ಅಂದ್ಬಿಟ್ಟು ನಾನಿವತ್ತು ಹೋಗಿದ್ದೆ. ಹೇಗಿತ್ತು ಈ ಒಂದು ಕಾವೇರಿ ಜ್ಯುವೆಲರಿ ಶಾಪ್ನಲ್ಲಿ ಪರ್ಚೇಸ್ ಮಾಡಿದ್ದು.
ಯಾಕಂದರೆ ನಾನು ಎಲ್ಲ ಚಿನ್ನಗಳನ್ನ ತಗೊಳ್ಳೋದು ಕಾವೇರಿ ಜ್ಯುವೆಲರ್ಸ್. ಹೆಬ್ಬಾಳ ಅಭಿಷೇಕ್ ಸರ್ಕಲ್ ನಿಯರ್ ವೈಸಲ್ಲಿದೆ. ಯಾರಾದರೂ ವಿಸಿಟ್ ಮಾಡ್ತೀನಿ ಅನ್ನೋರು ಖಂಡಿತ ಹೋಗಿ ಮಾಡಿ, ಒಳ್ಳೆ ರಿಯಾಯಿತಿಲಿ ಒಡವೆಗಳ್ನ ಇದು ಮಾಡ್ತಾರೆ. ಇವತ್ತಿನ ರೈಟ್ ಬಂದುಬಿಟ್ಟು ಆರು ಸಾವಿರದ ಒಂಬೈನೂರ ಅರವತ್ತ ಐದು ರೂಪಾಯಿ ಇದೆ. ಸೊ ಇನ್ ಕೇಸ್ ನೀವೇನಾದ್ರೂ ಇದು ಮಾಡ್ತೀನಿ ಅಂತ ಹೇಳಿದ್ರೆ ನನ್ನ ಒಂದು ವಿಡಿಯೋಸ್ನ ನೋಡಿ ಹೋಗೋರಿಗೆ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ. ಯಾಕಂತೇಳಿದ್ರೆ ಅವರು ತುಂಬ ಇದಾಗಿ ಮಾತಾಡ್ತಾರೆ. ಮತ್ತು ಜೊತೆಗೆ ಬಂದ್ಬಿಟ್ಟು ಏನಂತೇಳಿದ್ರೆ ನಿಮಗೆ ಒಳ್ಳೆ ಚಿನ್ನ ಸಿಗುತ್ತೆ ಮತ್ತು ರಿಲಿಜಬಲ್ ಆಗಿದೆ. ನೀವು ಹೋಗಿ ಪರ್ಚೇಸ್ ಮಾಡ್ಬೋದು. ಇದು ಯಾವುದೇ ಹ ಜಾಹೀರಾತು ಏನಲ್ಲ, ಮತ್ತು ಯಾವ ಒಂದು ಪ್ರಮೋಷನ್ ವಿಡಿಯೋನೂ ಅಲ್ಲ. ಸೊ ಇದು ನನ್ನ ಒಂದು ಚಿನ್ನದ ಪರ್ಚೇಸಿಂಗ್ನಲ್ಲಿ ನಾನು ಎಷ್ಟು ಚಿನ್ನನ ಪರ್ಚೇಸ್ ಮಾಡಿದೆ, ಏನು ಮಾಡಿದೆ ಅನ್ನೋದ್ರ ಬಗ್ಗೆ ಫುಲ್ ವೀಡಿಯೋಸ್ಗಳು ಈ ಒಂದು ಡೇನಲ್ಲಿ ಇರುತ್ತೆ. ಖಂಡಿತ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ಗೆ ಎಲ್ರಿಗೂ ಧನ್ಯವಾದಗಳು. Thank you, thank you, thank you so much.